ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ತುಂಬಾನೇ ಕನ್ಫ್ಯೂಷನ್ ಆಗುತ್ತೆ. ಜೊತೆಗೆ ನಿಮ್ಗೆ ರೋಡಲ್ಲಿ ಬರ್ಬೇಕಾದ್ರೂ ಸ್ವಲ್ಪ ಲೊಕೇಶನ್ ಕನ್ಫ್ಯೂಷನ್ ಆಗೋ ಸಾಧ್ಯತೆ ಇರುತ್ತೆ. ದಯವಿಟ್ಟು PVR opposite Rajatha Complex ಅಂತ ನಾವು ಮೆನ್ಷನ್ ಮಾಡಿ ಲೊಕೇಶನ್ ಕೂಡ ನಿಮಗೆ ತೋರಿಸಿರ್ತೀವಿ. ಬೈ ಚಾನ್ಸ್ ಏನಾದ್ರು ನಿಮಗೆ ಕನ್ಫ್ಯೂಷನ್ ಆದ್ರೆ ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ, ಫ್ರಂಟ್ ಸೈಡ್ ಅಲ್ಲೆಲ್ಲ ಆ ಮೆಟ್ಲತ್ತೆ ದಯವಿಟ್ಟು ಒಳಗಡೆ ಬಂದು ಫಸ್ಟ್ ಸ್ಟೆಪ್ ತಗೊಂಡ್ರೆ ನಮ್ಮ ಶಾಪ್ ನಿಮಗೆ ಕಾಣಿಸುತ್ತೆ. ಇನ್ನು ಏನಾರ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari work, dress stitching ಇದ್ರ ಕೂಡ ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ 1,500 ರೂಪಾಯಿಂದ 3,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನಾನು ತೋರ್ತೀನಿ, ನೋಡೋಣ ಬನ್ನಿ.
ಓಕೆ.
ನಾನು ನಿಮಗೆ 1500 ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಆರ್ನಿ ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ.
ಹಾ
ಇದು ಬಂದು ಆರ್ನಿ designer saree, excellent item, beautiful colour combination, ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ.
ಓಕೆ.
ಈ ಕಲರ್ಗಳು ನೀವು ಅಬ್ಸರ್ವ್ ಮಾಡ್ಬೋದು, ಒಂದೊಂದು ಕಲರ್ ಕೂಡ ಸಖತ್ತಾ ಬರುತ್ತೆ. ಜೊತೆಗೆ ಇದರಲ್ಲಿ ಡಿಸೈನ್ಸ್ ಕೂಡ ನಿಮ್ಗೆ ಸಾಕಷ್ಟು ಡಿಸೈನ್ಸ್ ಬರುತ್ತೆ. ಆಫ್ ಅಂಡ್ ಆಫ್ ಅನ್ಕೊಂಡು ತುಂಬಾನೇ ವೆರೈಟೀಸ್ ಇದೆ. ಈ ಡಿಸೈನ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್, ಒಂದೊಂದು ವೆರೈಟಿನ ಕೂಡ ಬಹಳ ಬಹಳ ಚೆನ್ನಾಗಿದೆ, ಎಲ್ಲ ಲೇಟೆಸ್ಟ್ ವೆರೈಟೀಸ್. ಇದು off and off variety variety ಆಗಿದೆ ಸಾರೀಸ್ ನೋಡಿದಲ್ಲ, ಕಂಪ್ಲೀಟ್ ಲೇಟೆಸ್ಟ್ ನೋಡಿ.
O ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 1,500 ರೂಪಾಯಿ ವರ್ತ್ ಉಳ್ಳ ಈ ಸ್ಯಾರಿ ಬೇಕಂದ್ರೆ ಇದನ್ನ ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ brand new ಕಲೆಕ್ಷನ್ಸ್, ಹೊಸ ಹೊಸ ವೆರೈಟೀಸ್ ಬಂದಿದೆ.
ನೋಡಿ, ಇದು ಬಂದು off and off ಬರುತ್ತೆ.
ಸೊ ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ರೆಗ್ಯುಲರ್ ಸೀರೆ ಉಟ್ಟು ಬೋರ್ ಹೊಡೆದವ್ರಿಗೆ, ಬಾರ್ಡರ್ ಸೀರೆ ಉಟ್ಟು ಬೋರ್ ಹೊಡೆದವ್ರಿಗೆ ಈ ಸೀರೆಗಳೆಲ್ಲ one of the best collections ಅಂತಲೇ ಹೇಳ್ಬೋದು.
ಹೌದು,
ಇದರಲ್ಲೇ ಚೆಕ್ಸ್ ಪ್ಯಾಟರ್ನ್ ಕೂಡ ಅವೈಲೇಬಲ್ ಇದೆ. ಯಾವ ಸೀರೆ ತಗೊಂಡ್ರು ಸಹ ಇದರಲ್ಲಿ ನಿಮಗೆ ಬರೀ 1500 ರುಪೀಸ್ ಬೆಲೆ ಮಾತ್ರ ಆಗಿದೆ.
ಎಲ್ಲಾ ತರ ವೆರೈಟೀಸು ನಿಮ್ಗೆ ಇದ್ರಲ್ಲಿ ಸಿಕ್ಬಿಡುತ್ತೆ. ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಒಂದು ಬ್ಯೂಟಿಫುಲ್ ಅಂದ್ರೆ ಪ್ಲೈನ್ ವಿತ್ ಬುಟ್ಟ ಸಾರಿ.
ಹಾ
ಇದರಲ್ಲಿ ಒಂದು ನಾಲ್ಕೈದು ಸ್ಟೈಲ್ ಬುಟ್ಟಾಸ್ ಬರುತ್ತೆ ಮೇಡಮ್. ವೆರೈಟಿ ಅಂತೂ ಬಹಳ ಕ್ಲಾಸ್ ಆಗಿದೆ. ಕುಟ್ಟು ಕಾಂಟ್ರಾಸ್ಟ್ ಸಾರಿ ಇದು.
ಹಾ
ಇದ್ರ ಬೆಲೆ ಬಂದ್ರೆ ನಿಮಗೆ 2000 ರುಪೀಸ್ ಮೇಡಮ್.
ವಾವ್.
2000 ರೂಪಾಯಿನಲ್ಲಿ ಒಂದು ಬಹಳ ವೆರೈಟಿ ಆಗಿರ್ತಕ್ಕಂಥ ಡಿಫ್ರೆಂಟ್ ವೆರೈಟಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಇದರಲ್ಲಿ ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ಎಲ್ಲ ಬಂದು ಲೇಟೆಸ್ಟ್ ಕಲರ್ಸ್ ಮೇಡಮ್, ಯಾವುದು ಕಾಮನ್ ಕಲರ್ಸ್ ಇಲ್ಲ. ಒಂದೊಂದು ಕಲರ್ ಕೂಡ ಹುಟ್ಟೋರು ನೋಡಿ ಖುಷಿ ಆಗ್ಬೇಕು, ಅಷ್ಟು ವೆರೈಟಿ ಆಗಿದೆ ಕಲರ್ಸ್ಗಳು. ಬೆಲೆನೂ ಕೂಡ ತುಂಬಾ ರೀಸನಬಲ್, 2000 ರುಪೀಸ್ ಬೆಲೆ ನೋಡಿ. ಕಲರ್ಸ್ ಆಗಲಿ ಕಾಂಬಿನೇಷನ್
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 2000 ರೂಪಾಯಿ ವರ್ತ್ ಉಳ್ಳ ಈ ಸ್ಯಾರಿ ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಇದನ್ನ ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ಕುಟ್ಟು ಸ್ಯಾರೀಸ್ ನನಗೆ ಪರ್ಸನಲ್ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನಿಕ್ ಆಗೋದ, ಡಿಫ್ರೆಂಟ್ ಆಗೋದ. ಯಾರು ಬೇಕಾದ್ರೂ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ವೆರೈಟಿ ಆಗಿದೆ ಮೇಡಮ್. ಸಾರೀಸ್ ಕಲರ್ಸ್ಗಳು ಒಂದೊಂದು ಸಾರಿನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಬೆಲೆನೂ ಕೂಡ ತುಂಬಾ ರೀಸನ್ ಮಾಡಿದ್ರೆ ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಐಟಮ್. ನಾನು ನಿಮ್ಗೆ ಒಂದು ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ ಕೊಡ್ತಾ ಇದ್ದೀನಿ 2300 ರೂಪಾಯಿನಲ್ಲಿ ಮೇಡಮ್.
ಎಸ್, ಎಲ್ಲಿ ಇನ್ನು ಟಿಶ್ಯೂ ಕಾಣಿಸ್ತಾ ಇಲ್ವಲ್ಲ ಅನ್ಕೊಂಡೆ.
ಹೌದು, ಯಾಕಂದ್ರೆ ಈಗ ಟಿಶ್ಯೂ ಏನಾಗಿದೆ ಅಂದ್ರೆ ಮೇಡಮ್, ಅಂದ್ರೆ 500-600 ರೂಪಾಯಿ ಅಂದ್ರೆ ಟಿಶ್ಯೂ ಬಂದ್ಬಿಟ್ಟಿದೆ ಇವಾಗ.
ಟ್ರೆಂಡ್ ಇದೆ. ಹಾ,
500, 600 ಅದನ್ನು ಕೂಡ ನಮ್ಮ ಹತ್ರ ಇದೆ. ಬಟ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ ಅದು.
ತೋರಿಸ್ತಾ ಅಲ್ಲ.
ನಮ್ಮ ಹತ್ರ 600, 700, 800ಗೆಲ್ಲ ನಿಮಗೆ ಟಿಶ್ಯೂ ಸಾರಿ ಸಿಕ್ಕತ್ತೆ.
ಓಕೆ.
ಬಟ್ ನಾನು ಇದು ನಿಮಗೆ ತೋರಿಸ್ತಾ ಇರೋದು ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ. ತುಂಬಾನೇ ಚೆನ್ನಾಗಿದೆ, ಕ್ಲಾತು ಚೆನ್ನಾಗಿದೆ, ಡಿಸೈನ್ಸು ಸಖತ್ತಾಗಿ ಬರುತ್ತೆ. ಅಬ್ಸರ್ವ್ ಮಾಡ್ತಾ ಹೋಗಿ ನೀವು, ಒಂದೊಂದು ಡಿಸೈನು ಕೂಡ ಬ್ಯೂಟಿಫುಲ್ ಡಿಸೈನ್ಸು. ಬೆಲೆನೂ ಕೂಡ ತುಂಬಾ ರೀಸನಬಲ್, 2300 ರೂಪಾಯಿ ಮೇಡಮ್.
ಎಸ್, ನೋಡ್ತಾ ಇದ್ರಲ್ಲ, 2300 ರೂಪಾಯಿಗೆ ಈ tissue designer tissue silk saree ಬೇಕು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. One of the best collections. ನನಗೆ ಪರ್ಸನಲ್ ಆಗಿ ಟಿಶ್ಯೂ ಸಿಲ್ಕ್ ತುಂಬಾನೇ ಇಷ್ಟ. Because ಇವಾಗ ಟ್ರೆಂಡ್ ಅಲ್ಲಿ ಇರೋದ್ರಿಂದ ಎಲ್ಲರ ವಾರ್ಡ್ರೋಬ್ ಅಲ್ಲಿ ಅಟ್ಲೀಸ್ಟ್ ಒಂದು ಸ್ಯಾರಿ ಆದ್ರೂ ಇರಬೇಕು ಅಂತ ಅನ್ಕೊಂತೀವಲ್ಲ. ನಿಮಗೆ ಏನಾದ್ರೂ ಹತ್ರ ಅನ್ನಿಸ್ತು ಅಂದ್ರೆ ವರ್ಚುವಲ್ ಶಾಪಿಂಗ್ ಆನ್ಲೈನ್ ಮುಖಾಂತರ ಕೂಡ ಸೀರೆಗಳನ್ನ ಖರೀದಿ ಮಾಡ್ಕೊಬಹುದು. ಬನ್ನಿ ನೋಡಿ, ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ನ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ 2500 ರೂಪಾಯಿ ಒಂದು ಬ್ಯೂಟಿಫುಲ್ ಕುಟ್ಟು ಕಾಂಟ್ರಾಸ್ಟ್ ಬುಟ್ಟ ಸಾರಿ. ಸಖತ್ತಾಗಿದೆ ಮೇಡಮ್ ಸಾರಿ ಇದು. ಐಟಮ್ ಅಬ್ಸರ್ವ್ ಮಾಡಿದ್ದೀನಿ ನೋಡಿ, ಇದಕ್ಕೆ ಕುಟ್ಟು ಅಂತಾರೆ.
ಕುಟು.
ಇದು ಅಂದ್ರೆ ಕುಟ್ಟು ಅಂತಂದ್ರೆ ಇಳ್ಕೊಂಡ್ ಕುಟ್ಟವ್ರೆ ಅಂತಲ್ಲ.
ಹಾ ಸರ್.
ಇದು ಬಂದು ಆಕ್ಚುಲಿ ಮೇಡಮ್ ಅಂದ್ರೆ ಏನಂದ್ರೆ ಈ ಬಾರ್ಡರ್ನೇ ಬೇರೆ, ಇದನ್ನೇ ಬೇರೆ ನೇಯ್ದು ಅಟ್ಯಾಚ್ ಮಾಡ್ತಾರೆ. ಅದಕ್ಕೆ ಕುಟ್ಟು ಸಾರಿ ಅಂತ ಹೇಳ್ತಾರೆ.
ಓಕೆ ಸರ್.
ಹಾಗಾಗಿ ಕುಟ್ಟು ಅಂತಂದ್ರೆ ಕೆಲವರೇನೋ ಕಲ್ತಾಡೇನೋ ಕುಟ್ಟವ್ರೇನೋ ಅಂತ ಆ ತರ ಥಿಂಕ್ ಮಾಡ್ಬಿಟ್ರೆ, ಇದು ಬಂದು ಅಟ್ಯಾಚ್ ಮಾಡೋದಕ್ಕೆ ಕುಟ್ಟು ಸಾರಿ ಅಂತ ಹೇಳ್ತಾರೆ. ಇದು ಬಂದು ನ್ಯೂ ವೆರೈಟಿ. ಕಲರ್ಸ್ಗಳು ಒಂದಕ್ಕಿಂತ ಒಂದ್ ಸಖತ್ ಬರುತ್ತೆ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಎಲ್ಲ ಬ್ಯೂಟಿಫುಲ್ ಕಲರ್ಸ್, ಸಖತ್ತ ಇದೆ ಕಲರ್ಸ್ಗಳು ನೋಡಿ.
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ರವರ ಕುಟ್ಟು ಸಿಲ್ಕ್ ಸ್ಯಾರೀಸ್ಗಳು ಇದೆಲ್ಲ ಕೂಡ ಅಷ್ಟೇ ತುಂಬಾನೇ ಟ್ರೆಂಡ್ ಅಲ್ಲಿ ಇರುವಂತಹ ವೆರೈಟಿ ಸಖತ್ತಾಗಿರುತ್ತೆ.
ಹೌದು.
ಸೊ ಯೂಶಲಿ ಬಾರ್ಡರ್ ಸ್ಯಾರೀಸ್ ಅಲ್ಲಿ ನಿಮಗೆ ಏನಾದ್ರು ಒಂದು ಒಳ್ಳೆ ಸ್ಯಾರಿ ಹುಡುಕ್ತಾ ಇದ್ರ ಅಂದ್ರೆ ಡೆಫಿನೆಟ್ ಆಗಿ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ಮದುವೆ ಮುಂಜಿ ಅಂತ ಅಂದ್ಬಿಟ್ಟು ಯಾವ್ದೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ ಗಳಿಗೆ ಕೂಡ ಇದನ್ನ ನೀವು ಖರೀದಿ ಮಾಡಿ ಉಡ್ಬೋದು. ರಿಲೇಟಿವ್ಸ್ ಗಳಿಗೆ ಗಿಫ್ಟ್ ಕೊಡ್ತೀರಾ ಅಂದ್ರೂ ಕೂಡ ಇದೊಂದು ಬೆಸ್ಟ್ ಕಲೆಕ್ಷನ್ಸ್ ಆಗಿರುತ್ತೆ. ಇದ್ರಲ್ಲಿ ಕೂಡ ಕಲರ್ಸ್ ಕಾಂಬಿನೇಷನ್ಸ್ ಇದೆ. ಸೊ ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ.
ನಾನು ನಿಮಗೆ ಕೊಡ್ತಾ ಇದ್ದೀನಿ 2800 ರೂಪಾಯಿನಲ್ಲಿ ಒಂದು designer wear silver tissue saree. ಮಸ್ತ್ Item madam.
ಸೂಪರ್ ಇದೆ sir. Fully premium look ಇದಲ್ಲ ಸರ್?
ಆ ಪ್ರೀಮಿಯಂ ಕ್ವಾಲಿಟಿನೇ ಪ್ರೀಮಿಯಂ ಆಗಿದೆ ಇದು.
ಎಸ್,
ಅಷ್ಟು ಪ್ರೀಮಿಯಂ ಆಗಿರೋ ಕ್ವಾಲಿಟಿ ಇದು. ಇದ್ರ ಬೆಲೆ ಬಂದು ನಿಮಗೆ 2800 ರೂಪಾಯಿ ಬರುತ್ತೆ.
ಸೀರೆ ಸಖತ್ ಸಾಫ್ಟ್ ಇದೆ.
ಕಲರ್ಸ್ಗಳು ಕಂಪ್ಲೀಟ್ ಎಲ್ಲ ಫ್ಯಾನ್ಸಿನೇ ಮೇಡಮ್, ಎಲ್ಲ ಸಾಫ್ಟೇ ಮೇಡಮ್.
ಪ್ಲೀಟ್ಸ್ ಎಲ್ಲ ಆರಾಮ್ಸೆ ಕುತ್ಕೊಳ್ಳುತ್ತೆ.
ಹೌದು ನೋಡಿ, ನೀವು ಹೆಂಗೆ ನರಿಗೆ ಹಿಡಿದ್ರು ಕೂಡ ಒಂದು ಚೂರು ಶೇಕ್ ಆಗಲ್ಲ ಸಾರಿ, ಅಷ್ಟು ನೀಟ್ ಅಂಡ್ ಕ್ಲೀನ್ ಆಗಿರುತ್ತೆ. ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ ಮೇಡಮ್. ಬೆಲೆನೂ ಕೂಡ ತುಂಬಾ ರೀಸನಬಲ್, 2800 ರೂಪಾಯಿ. ಜೊತೆಗೆ ನಮ್ಮಲ್ಲಿ ನಿಮಗೆ 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಮಿಸ್ ಮ್ಯಾಚ್ ಮಾಡಿ 10% ಡಿಸ್ಕೌಂಟ್ ಕೂಡ ಕೊಡ್ತೀವಿ. ಜೊತೆಗೆ ನಿಮಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿ 10% ಡಿಸ್ಕೌಂಟು, ಜೊತೆಗೆ ಒಂದ್ ಸಾರಿ ಗಿಫ್ಟ್ ಕೂಡ ನಾನು ನಿಮಗೆ ಕೊಡ್ತೀನಿ. ನೋಡಿ, ಇದೆಲ್ಲ ಬಂದು ನಿಮಗೆ 2800 ರುಪೀಸ್ ಆಗಿರುತ್ತೆ.
ಎಸ್, ನೋಡ್ತಾ ಇರಲ್ಲ, 2800 ರುಪೀಸ್ ವರ್ತ್ ಉಳ್ಳ ಈ ಸ್ಯಾರಿ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1500 ರುಪೀಸ್ ಇಂದ ಸ್ಟಾರ್ಟ್ ಮಾಡಿ 3000 ಬಿಲೋ, ಅಂದ್ರೆ 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನಾನು ತೋರಿಸ್ತೀನಿ. ಪ್ರತಿ ದಿವಸ ನಾವು ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ವೀಕ್ಷಣೆ ಮಾಡಿ ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.